ನಮಸ್ತೆ ಎಲ್ಲರಿಗೂ. ನಾನಿಲ್ಲಿ momos ಮಾಡ್ಕೊಳ್ತಿದ್ದೇನೆ. momos ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ paneer momos ಅಂತೇಳಿದರೆ ಮಕ್ಕಳಿಗೆ ತುಂಬ ಇಷ್ಟ ಆಗ್ತದಲ್ವ? ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ರಿಗೂ ಸಹ ಇಷ್ಟ ಆಗುವಂಥ ಒಂದು ಇದು ತಿಂಡಿ ಅಂತ ನಾನು ಹೇಳ್ತೇನೆ. ಇದು ಸಂಜೆ ಟೈಮಲ್ಲಿ ಸಹ ತಿನ್ಬೋದು, ಡಿನ್ನರಿಗೆ ಸಹ ತಿನ್ಬೋದು. ಫಸ್ಟಿಗೆ ನಾನಿಲ್ಲಿ ಕಡಾಯಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಜಾಸ್ತಿ ಅಂದರೆ ಮನೇಲಿರುವಂಥದ್ದೇ ಇಂಗ್ರೀಡಿಯೆಂಟ್ಸ್ ಸಾಕು, ಒಂದು ಪನ್ನೀರ್ ಒಂದು ಎಕ್ಸ್ಟ್ರಾ ಬೇಕಾಗ್ತದೆ. ಎಣ್ಣೆ ಬಿಸಿ ಆದಮೇಲೆ ನೋಡಿ ಅಲ್ಲಿ ಗ್ರೀನ್ ಚಿಲ್ಲಿ ಹಾಕಿದೆ, ಅಂದರೆ ಹಸಿಮೆಣಸಿನ್ಕಾಯಿ ಹಾಕಿದ್ದೇನೆ, ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಹಾಕಿದ್ದೇನೆ. ಇಲ್ಲಿ ಜಾಸ್ತಿ ಕ್ವಾಂಟಿಟಿದು ನಾನು ಮಾಡ್ತಾಯಿಲ್ಲ, ಒಂದು 100 ಗ್ರಾಮಿನಷ್ಟು ಪನ್ನೀರ್ ತೊಗೊಂಡಿದ್ದೇನೆ ನಾನು. ಅದನ್ನು ಗ್ರೇಟ್ ಮಾಡಿ ಇಟ್ಟಿದ್ದೇನೆ. ಸ್ವಲ್ಪ ಪೀಸಸ್ ಸಹ ಮಾಡಿ ಹಾಕ್ಕೊಳ್ಬೋದು ನೀವು, ಸಣ್ಣ ಸಣ್ಣ ಪೀಸ್ ಮಾಡಿ. ಈಗ ಇಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಒಂದು 3-4 ಎಸಳಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದು ನಾನು, ಸ್ವಲ್ಪ ಶುಂಠಿ. ಆಮೇಲೆ ಖಾರಕ್ಕೆ ನೋಡಿಕೊಂಡು ನೀವು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಅರ್ಧ ನೀರುಳ್ಳಿ ಹಾಕಿದ್ದೇನೆ, ಹಾಫ್ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಅದು ಸ್ವಲ್ಪ ಫ್ರೈ ಆಗಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಆಗ್ತದೆ ಅಂಥೇಳಿ ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊಂಡಿದ್ದೇನೆ ನಾನು. ಮತ್ತು ಬೇಕಂತೇಳಿದರೆ ನಮಗೆ ಆ್ಯಡ್ ಮಾಡ್ಬೋದು, ಅದು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳುವಾಗ ತುಂಬ ಒಳ್ಳೆಯದಾಗ್ತದಲ್ವ. ಅದರಲ್ಲಿ ನಾನ್ ವೆಜ್ಜು ತಿನ್ನುವರಿಗೆ ಅದು ಚಿಕನ್ ಇದು ಸಹ ಮಾಡ್ಕೊಳ್ಬೋದು. ಚಿಕನ್ ಇದು ನಾನು ಈಗಾಗಲೇ ಹಾಕಿದ್ದೇನೆ, ಖಂಡಿತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ವೆಜ್ momos ಸಹ ಹಾಕಿದ್ದೇನೆ. ಈಗ ಇದಕ್ಕೆ ನಾನು ಕ್ಯಾಬೇಜ್ ಹಾಕ್ಕೊಂಡಿದ್ದೇನೆ ನೋಡಿ, ಒಂದು ಚಿಕ್ಕ ಬೌಲಷ್ಟು ಕ್ಯಾಬೇಜನ್ನು ಹಾಕ್ಕೊಂಡಿದ್ದೇನೆ. ತುಂಬ ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿ ನೀವು ಹಾಕ್ಕೊಳ್ಳಿ. ನೀವು ಇದನ್ನು ಫುಲ್ಲಾಗಿ ಬೇಯಿಸ್ಬೇಕಂತೇನೋ ಅಗತ್ಯ ಇಲ್ಲ. ನಾನು ಅಂದರೆ ಲೈಟಾಗಿ ಅದು ಹಸಿ ವಾಸನೆ ಹೋಗುವಷ್ಟು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಾವು ಸ್ಟೀಮ್ ಮಾಡಲಿಕ್ಕೆ ಉಂಟಲ್ವ. ಇಲ್ಲಿ ಕ್ಯಾಪ್ಸಿಕಮ್ ಆ್ಯಡ್ ಮಾಡಿದ್ದೇನೆ, ಒಂದು 1/4 ಕಪ್ಪಿನಷ್ಟು. ಕ್ಯಾಬೇಜ್ 1 ಕಪ್ ತೊಗೊಂಡ್ರೆ ಕ್ಯಾಪ್ಸಿಕಮ್ ಒಂದು 1/4 ಕಪ್ಪಿನಷ್ಟು ಸಾಕಾಗ್ತದೆ. ಅದು ಸಹ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಿಮಗೆ ಬೇಕಂತ ಹೇಳಿದರೆ ಕ್ಯಾರೆಟ್ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು, ಅದು ಸಹ ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ಇಲ್ಲಿ ಪನ್ನೀರ್ ಆ್ಯಡ್ ಮಾಡ್ತಾ ಇದ್ದೇನೆ. ಪನ್ನೀರ್ ಫಸ್ಟಿಗೆ ನಾನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಆ್ಯಡ್ ಮಾಡಿದೆ. ಆಮೇಲೆ ಎಲ್ಲ ಸಹ ನಾನು ಗ್ರೇಟ್ ಮಾಡಿ ಹಾಕಿದ್ದೇನೆ, ಅಂದರೆ ತುರಿದು ಹಾಕಿದ್ದೇನೆ. ಇದಕ್ಕೆ ತಿನ್ನಲಿಕ್ಕೆ ಎಷ್ಟು ಒಳ್ಳೆಯದಾಗ್ತದೆ ಅಂತ ಹೇಳಿದರೆ, ಯಾರಾದರೂ ಇಷ್ಟರ ತನಕ ನೀವು ಟ್ರೈ ಮಾಡಲಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರ್ತದೆ. ಹಾಗೆಯೇ ಇದಕ್ಕೆ ಪೆಪ್ಪರ್ ಪೌಡರ್ ಅಂದರೆ ಕಾಳು ಮೆಣಸಿನ ಪೌಡರ್ ನಾನಿಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಹಾಕಿದ್ದೇನೆ. 1/4 ಟೀ ಸ್ಪೂನಷ್ಟು ಸಾಕಾಗ್ತದೆ. ಅಂದರೆ ಗ್ರೀನ್ ಚಿಲ್ಲಿ ಹಾಕಿರ್ತೇವಲ್ವ ನಾವು, ಹಾಗಾಗಿ ಪೆಪ್ಪರ್ ಪೌಡ್ರು ಸ್ವಲ್ಪ ಸಾಕಾಗ್ತದೆ. ಗ್ರೀನ್ ಚಿಲ್ಲಿ ಹಾಕುವಾಗ ನೋಡಿಕೊಂಡು ಹಾಕ್ಕೊಳ್ಳಿ, ಒಂದೊಂದು ತುಂಬ ಖಾರ ಇರ್ತದಲ್ವ, ಒಂದು ಹಾಕಿ ಅಥವಾ ಖಾರ ಇಲ್ಲದ್ರೆ 2 ಹಾಕಿ. ಈಗ ಇದಕ್ಕೆ ಸೋಯಾ ಸಾಸ್ ಹಾಕ್ಕೊಂಡೆ ನಾನು, ಒಂದು ಅರ್ಧ ಟೀ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಂಡಿದ್ದೇನೆ. ನೀವೆಲ್ಲ ಜಾಸ್ತಿ ಮಾಡೋದಿದ್ದರೆ ಸ್ವಲ್ಪ 1 ಟೀ ಸ್ಪೂನಷ್ಟು ಹಾಕ್ಕೊಳ್ಬೇಕಾಗ್ತದೆ.
ಇನ್ನು ವೆಜ್ ತಿನ್ನುವರಿಗೆಲ್ಲ ಇದು ಒಳ್ಳೆಯದಾಗ್ತದಲ್ವ ಪನ್ನೀರ್ ಇದೆಲ್ಲ, ಅಂದರೆ ಹೆಲ್ತಿಗೆ ಸಹ ಒಳ್ಳೆಯದು. ಹಾಗೆಯೇ ನಾನಿಲ್ಲಿ ಹಿಟ್ಟು ಸಹ ಕಲಸಿ ಇಟ್ಕೊಂಡಿದ್ದೆ, ಯಾಕಂದರೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ನಾನು ಹಿಟ್ಟು ಕಲಸಿದ್ದು ವಿಡಿಯೋ ಹಾಕಿದ್ದೇನೆ, ಹಾಗಾಗಿ ಹಾಕಲಿಲ್ಲ. ಮೈದಾ ಅಥವಾ ಗೋಧಿ ಹಿಟ್ಟು 1 ಕಪ್ ತೊಗೊಂಡಿದ್ದೇನೆ, ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಹಾಗೆಯೇ ಅದಕ್ಕೆ ಎಷ್ಟು ಬೇಕಷ್ಟೇ ನೀರು ಹಾಕಿ ಕಲಸಿದ್ದೇನೆ ನಾನು. ಚಪಾತಿ ಹಿಟ್ಟು ನಾವು ಕಲಿಸ್ತೇವಲ್ವ, ಹಾಗೆಯೇ ನಿಮಗೆ ಮೈದಾ ಬೇಡ ಅಂತ ಹೇಳಿದರೆ ಗೋಧಿ ಹಿಟ್ಟಲ್ಲಿ ಸಹ ನೀವು ಇದನ್ನು ಮಾಡ್ಕೊಳ್ಬೋದು. ಯಾವ ಶೇಪ್ ಅಂತ ಹೇಳಿದರೆ ತೊಂದರೆ ಇಲ್ಲ, ಅಂದರೆ ನಾವು ಅದನ್ನು ಮತ್ತೆ ರೌಂಡ್ ಶೇಪಲ್ಲಿ ಒಂದು ಇದಿಟ್ಟು ಕಟ್ ಮಾಡ್ಕೊಳ್ಬೋದು. ಮುಚ್ಚಳದಲ್ಲಿ ನೋಡಿ ನಾನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೇನೆ, ಆಗ ಅದು ರೌಂಡ್ ಶೇಪಲ್ಲಿ ಬರ್ತದೆ. ಯಾರಾದರೂ ಬಿಗ್ನರ್ಸ್ ಮಾಡ್ತಾಯಿದ್ದರೆ ಇದೇ ಥರ ಮಾಡ್ಕೊಳ್ಳಿ ನೀವು, ಅಂದರೆ ಲಟ್ಸ್ಲಿಕ್ಕೆ ಅದು ಹೇಗೆ ಹೇಗೋ ಆಗ್ತದೆ ಅಂತ ಹೇಳಿದರೆ. ಇದಕ್ಕೀಗ ಫಿಲ್ಲಿಂಗ್ ಹಾಕ್ತಾಯಿದ್ದೇನೆ ನೋಡಿ ನಾನು. ಅಂದರೆ ಅದರ ಹೂರಣ ರೆಡಿ ಮಾಡಿಟ್ಟಿದ್ನಲ್ಲ ಪನ್ನೀರಿದು ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಸ್ವಲ್ಪ momos ಶೇಪ್ ಬರ್ತದೆ, ಅಂದರೆ ಪರ್ಫೆಕ್ಟ್ ಅಂತೇಳಿ ನಾನು ಹೇಳ್ತಾ ಇಲ್ಲ, ನಾನು ಮಾಡೋದು ಸ್ವಲ್ಪ ಅದೇ ಥರ ಟ್ರೈ ಮಾಡಿದೆ ನಾನು, ಬಂದಿದೆ, ಸಾಧಾರಣ ಬಂದಿದೆ ನೋಡಿ. ಈ ಥರ ಫೋಲ್ಡ್ ಮಾಡಿದರೆ ರೆಡಿ ಆಗ್ತದೆ. ಅಂದರೆ ನಾನು ಲಾಸ್ಟ್ ಟೈಮ್ ಒಂದು ಎರಡು ವಿಡಿಯೋದಲ್ಲಿ ಹೇಗೆ ಮಾಡಬೇಕಂತೇಳಿ ಸಹ ಅದರಲ್ಲಿ ಸಹ ತೋರಿಸಿದ್ದೇನೆ ನೋಡಿ. ನಾನಿಲ್ಲಿ ಇಡ್ಲಿ ಪಾತ್ರೆ ಇಟ್ಟಿದ್ದೆ, ನಿಮ್ಮ ಹತ್ರ ಸ್ಟೀಮರ್ ಇನ್ನೊಂದು ಥರ ಇರ್ತದಲ್ಲ ಅದನ್ನಿದ್ದರೂ ಸಹ ಇಟ್ಕೊಳ್ಳಿ. ಸ್ವಲ್ಪ ಆಯಿಲ್ ಅದಕ್ಕೆ ಹಚ್ಚಿಕೊಳ್ಳಿ, ಯಾಕಂದರೆ ಅಂಟುದಿಲ್ಲ ಅಂತೇಳಿ. ನೋಡಿ ಒಂದೊಂದು ಒಂದೊಂದು ಥರ ಶೇಪ್ ಮಾಡಿದ್ದೇನೆ ನಾನು. ಆ ಟೊಮೆಟೊ, ಇದಕ್ಕೆ ಟೊಮೆಟೊ ಚಟ್ನಿ ಸೂಪರ್ ಆದಂಥ ಒಂದು ಕಾಂಬಿನೇಷನ್ ಅಂತೇಳಿ ಗೊತ್ತಿದೆ ಅಲ್ವಾ. ಅದರದ್ದು ರೆಸಿಪಿ ಸಹ ನಾನು ಲಾಸ್ಟ್ ಚಿಕನ್ momos ಮಾಡುವಾಗ ಅದನ್ನು ಸಹ ತೋರಿಸಿದ್ದೇನೆ. ಖಂಡಿತ ಮಾಡಿಲ್ಲ ಅಂತೇಳಿದರೆ ನೀವು ಇದು ರೆಡ್ ಚಿಲ್ಲಿ ಸಾಸ್ ಉಂಟಲ್ಲ ಅದನ್ನು ಸಹ ನೀವು ಇದು ಹಚ್ಚಿ ತಿನ್ಬೋದು, ಇದಕ್ಕೆ ತೊಂದರೆ ಇಲ್ಲ. ನಾನು ನೋಡಿ ಇಡ್ಲೋ ಬೇಡವಾ ಅಂತೇಳಿ ಯೋಚನೆ ಮಾಡ್ತಾ ಇದ್ದೇನೆ, ಅಂದರೆ ಒಂದಕ್ಕೊಂದು ಅಂಟುಕೊಳ್ತದದು, ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಇಡಬೇಕಾಗ್ತದೆ. ಅದಕ್ಕೇ ಎಣ್ಣೆ ಹಚ್ಚಬೇಕಾಗ್ತದೆ. ಇದಕ್ಕೆ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು 15ರಿಂದ 20 ನಿಮಿಷ ಇದನ್ನು ನಾವು ಬೇಯಿಸ್ಕೊಂಡ್ರೆ ಸಾಕು. ಮೀಡಿಯಮ್ ಮತ್ತು ಇದರಲ್ಲಿ ಇಟ್ಕೊಂಡು ಯೂಸ್ ಮಾಡಿ, ಲೋ ಫ್ಲೇಮಲ್ಲಿ ಅಲ್ಲ, ಹೈ ಫ್ಲೇಮಲ್ಲಿ ಸಹ ಇಟ್ಕೊಳ್ಬೇಡಿ. ಇದೀಗ ರೆಡಿಯಾಗಿದೆ. ಅಂದರೆ ಬಿಸಿ ಇರುವಾಗ ತೆಗಿಲಿಕ್ಕೆ ಸ್ವಲ್ಪ ಅದು ಸ್ಮೂತಾಗಿರ್ತದಲ್ಲ, ಕಷ್ಟ ಆಗ್ತದೆ. ಸ್ವಲ್ಪ ನಿಧಾನವಾಗಿ ತೆಗಿಬೇಕು. ನಾನು ಎಣ್ಣೆ ಸ್ಪ್ರೆಡ್ ಮಾಡಿದ್ದೇನೆ ನೋಡಿ ಅದಕ್ಕೆ, ಆದರೂ ಸಹ ಸ್ವಲ್ಪ ಅಂಟಿಡಿದೆ ನೋಡಿ. ಏನಾಗೋದಿಲ್ಲ, ಕಟ್ಟಾಗೋದಿಲ್ಲ, ಆರಾಮಲ್ಲಿ ತೆಗಿಬೋದು. ಸ್ವಲ್ಪ ಆರಿದ ನಂತರ ತೆಗೆಯೋದು ಬೆಟರ್. ಅಂದರೆ ನಾನು ವಿಡಿಯೋಗೋಸ್ಕರ ಸ್ವಲ್ಪ ನಿಮಗೆ ಬೇಗ ತೋರಿಸ್ತಾ ಇದ್ದೇನೆ ಇಲ್ಲಿ. ಆಮೇಲೆ ಸ್ವಲ್ಪ ಲೈಟ್ ಬಿಸಿ ಇರುವಾಗ ತಿಂದ್ರೇ ಚೆಂದ ಅದು, ಅಂದರೆ ಟೇಸ್ಟಿಯಾಗಿರ್ತದೆ. ಇಲ್ಲಿ ರೆಡಿ ಆದ ನಂತರ ನೋಡಿ ನಾನು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡಿದ್ದೇನೆ. ನಾನಿಲ್ಲಿ ಟೊಮೆಟೊ ಚಟ್ನಿ ಮಾಡ್ಕೊಂಡಿದ್ದು. ನೀವು ಖಂಡಿತ ಒಮ್ಮೆ ಆ ವಿಡಿಯೋನ ಚೆಕ್ ಮಾಡಿ.